Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರ ಮೊದಲನೇ ಕ್ವಶನು ಅದಕ್ಕೆ ಆನ್ಸರ್ ಮಾಡಿಬಿಡ್ತೀನಿ ಫಸ್ಟು. ಯಾಕೆಂದರೆ ಇತ್ತೀಚೆಗೆ ನನಗೆ ಇತ್ತೀಚೆಗೆ ಒಂದು ಟು ತ್ರೀ ಡೇಸಿಂದ ಕಮೆಂಟ್ಸ್ ಬರ್ತಾಯಿತ್ತು. ಹಾಗಾಗಿ ಅದ್ರ ಬಗ್ಗೆ ಫಸ್ಟು ನಾನು ಹೇಳಿಬಿಡ್ತೀನಿ. ಏನಪ್ಪ ಅಂದರೆ, ಅಕ್ಕ ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬಂತಾ ಅಂತ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಾನೇ ಇದ್ರಿ. ಸೊ ಎಲ್ಲ ಕಡೆ ಅದು ಅನೌನ್ಸ್ ಮಾಡ್ತಿದ್ದಾರೆ. ಕೆಲವ್ರಿಗೆ ಹನ್ನೊಂದನೇ ಕಂತದ್ದು ಅಮೌಂಟ್ ಏನಿದೆಯಲ್ಲ ಅದು ಆಲ್ರೆಡಿ ಬಂದಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಇನ್ನು ಕೆಲವ್ರು ಹೇಳ್ತಾ ಇದ್ದಾರೆ, ಸೊ ನಾಲ್ಕು ಅಂದರೆ ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲನೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರಲ್ವ, ಗೌರಿ ಗಣೇಶ ಹಬ್ಬಕ್ಕೆ ಒಟ್ಟಿಗೆ ನಾಲ್ಕು ಸಾವಿರ ಹಾಕ್ತೀವಿ ಅಂತ ಹೇಳಿದರು. ಸೊ ಅದು ಕೂಡ ಹಾಕೋಕ್ಕಾಗಲಿಲ್ಲ. ಆಮೇಲೆ ತ್ರೀ ಮಂತ್ಸ್ದು ಒಟ್ಟಿಗೆ ಹಾಕ್ತೀವಿ ಅಂದರೆ ಹನ್ನೊಂದು ಹನ್ನೆರಡು ಹದಿಮೂರ್ದು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದರು. ನಾಲ್ಕು ಸಾವಿರ ಅಲ್ಲ ಆರು ಸಾವಿರನೇ ಹಾಕ್ತೀವಿ ಅಂತ ಅದು ಒಂದು ಸ್ವಲ್ಪ ನ್ಯೂಸ್ ಬರ್ತಾನೆ ಇತ್ತು. ಅದರ ಜೊತೆಗೆ ಏನಂತಂದರೆ ಆಲ್ರೆಡಿ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಬಟ್ ನನಗಂತೂ ಬಂದಿಲ್ಲ. ಸೊ ನಿಮಗಲ್ಲಿ ಯಾರಿಗೆಲ್ಲ ಬಂದಿದೆ ಯಾರಿಗೆಲ್ಲ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ, ಸೊ that ತುಂಬ ಜನಕ್ಕೆ ಒಂದು ಸ್ವಲ್ಪ ನೆಮ್ಮದಿ ಅನ್ನೋದು ಸಿಗುತ್ತೆ. ಯಾಕೆಂದರೆ ಈ ಒಂದು ಗೃಹಲಕ್ಷ್ಮಿ ಅಮೌಂಟನ್ನು ನಂಬಿಕೊಂಡು ಸಾಕಷ್ಟು ಜನ ಏನೆಲ್ಲ ಮಾಡಿದ್ದಾರೆ ಗೊತ್ತಾ? ಕೆಲವರಂತೂ ಗೃಹಲಕ್ಷ್ಮಿ ಅಮೌಂಟನ್ನು ನಂಬಿಕೊಂಡು ಲೋನ್ಗಳು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಮಂತ್ಲಿ ಅದು ಟು ತೌಸಂಡ್ ಬರ್ತಿದೆ ಅಲ್ವಾ, ಸೊ ಟು ತೌಸಂಡ್ ಬರೋದನ್ನು ಒಂದು ಕಡೆ ಲೋನ್ ಕ್ಲಿಯರ್ ಮಾಡ್ಬೋದಲ್ಲ ಅಂತ ಹೇಳಿ ಲೋನ್ಗಳು ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಅದೇ ಅಮೌಂಟನ್ನು ಉಳಿಸ್ಕೊಂಡು ಒಡವೆಗಳು ತೊಗೊಂಡಿದ್ದಾರೆ, ಮನೆಗೆ ಬೇಕಾದಂಥ ಐಟಮ್ಸ್ನ ತೊಗೊಂಡಿದ್ದಾರೆ. ಇನ್ನೂ ಸಾಕಷ್ಟು ಜನ ಮನೆಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ದಿನಸಿ ಐಟಮ್ಸ್ ಆಗಿರ್ಬೋದು, ಅವರ ಮನೆ ಖರ್ಚಾಗಿರ್ಬೋದು, ಈ ರೀತಿ ಎಲ್ಲನೂ ಅದನ್ನೇ ನಂಬಿಕೊಂಡು ಸಾಕಷ್ಟು ನಡೀತಾ ಇತ್ತು. ಹಾಗಾಗಿ ತುಂಬ ಜನ ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ಗೃಹಲಕ್ಷ್ಮಿ ಅಮೌಂಟ್ ಬಂದರೆ ಓಕೆ ಏನಕ್ಕಾದರೂ ಆಗುತ್ತೆ, ಯೂಸ್ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಜಾಸ್ತಿ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ ಅದ್ರ ಬಗ್ಗೆ, ಬರುತ್ತಾ ಬರಲ್ವಾ ಏನಾಗುತ್ತೋ ಏನೋ ಅಂತ ಸಾಕಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ. ಹಾಗಾಗಿ ಹನ್ನೊಂದನೇ ಕಂತಿನ ಅಮೌಂಟ್ ಯಾರಿಗಾದ್ರೂ ಬಂದಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಆಗ ಯೂಸ್ ಆಗುತ್ತೆ. ಸೊ ನನಗಂತೂ ಬಂದಿಲ್ಲ ಹನ್ನೊಂದನೇ ಕಂತಿನ ಅಮೌಂಟು. ಹಾಗೆ ಅಕ್ಕಿ ಅನ್ನಭಾಗ್ಯ ಸ್ಕೀಮ್ದು ಅದು ಕೂಡ ನಮಗೆ ಎಷ್ಟು ಬರ್ತಾಯಿತ್ತು ಅಂದರೆ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಚೇಂಜ್ ಏನೋ ಬರ್ತಾಯಿತ್ತು ಅನ್ನಭಾಗ್ಯದ್ದು ಅಮೌಂಟುನು. ಸೊ ಇವಾಗ ಸದ್ಯಕ್ಕೆ ಅದು ಕೂಡ ಬರ್ತಾಯಿಲ್ಲ. ಆಲ್ಮೋಸ್ಟ್ ಯಾವಾಗ ಬಂದಿದ್ದು ಲಾಸ್ಟ್ ಅಂದರೆ ಜುಲೈ ಮಂತು. ಸೊ ಜುಲೈ ಮಂತಲ್ಲೇ ಲಾಸ್ಟ್ ನನಗೂ ಬಂದಿದ್ದು. ಅದಾದಮೇಲೆ ಯಾವುದೇ ಥರ ಗೌರ್ಮೆಂಟಿಂದ ಅಮೌಂಟ್ ಅನ್ನೋದು ಬಂದಿಲ್ಲ. ಕೆಲವ್ರು ಹೇಳ್ಬೋದು, ಏನು ಗೌರ್ಮೆಂಟವ್ರು ಕೊಡೋ ಒಂದಿಷ್ಟು ಅಮೌಂಟ್ಗೆ ಅದಕ್ಕೂ ಆಸೆ ಪಡಬೇಕಾ, ಅದನ್ನು ನಾವು ತೊಗೋಬೇಕಾ ಅಂತ. ಹಾಗೆ ಹೀಗೆ ಸಾಕಷ್ಟು ಜನ ಎಲ್ಲರೂ ಅವ್ರವ್ರ ಮೂಗಿನ ನೇರಕ್ಕೆ ಮಾತಾಡ್ತಾರೆ.
ತಗೊಳೋದು ಬೇಡ ಅಂತ ಕೆಲವರು, ಇಲ್ಲ ಬೇಕು ನಮಗೆ ಯೂಸ್ ಆಗುತ್ತೆ ಅಂತ ಕೆಲವರು. ಬಟ್ ಏನೇ ಆಗಲಿ ಎಲ್ಲರೂ ಅವ್ರವ್ರ ಮೂಗಿನ ನೇರಕ್ಕೆ ಕರೆಕ್ಟಾಗಿರ್ತಾರೆ, ಅವ್ರಿಗೇನು ಇಷ್ಟ ಬರುತ್ತೆ ಅದನ್ನ ಮಾತಾಡ್ಕೊಳ್ತಾರೆ, ಅದನ್ನೆಲ್ಲ ಬಿಟ್ಟಾಕೋಣ. ಸೊ ಏನೋ ಒಂದು ನಮ್ಗೆ ಯೂಸ್ ಆಗ್ತಾಯಿದೆ ಅಂತಂದರೆ ಅದರಿಂದ ಒಳ್ಳೇದಾಗ್ತಿದೆ ಅಂದರೆ ಅದು ಒಳ್ಳೆಯದೇ ಅಲ್ವಾ ಅಂತ ಹೇಳಿ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಅದು ಜೂನಲ್ಲಿ ಜೂನ್ ಜುಲೈಯಲ್ಲಿ ಬಂತು ಅಷ್ಟೇ, ಜುಲೈಯಲ್ಲಿ ಎರಡು ಸಲ ಬಂತು. ಸೊ ಹಂಗಾಗಿ ಅಂದರೆ ಅನ್ನಭಾಗ್ಯದ್ದು ಎರಡು ಸಲ ಅಮೌಂಟ್ ಬಂತು ಅಷ್ಟೇ, ಅದೇ ಲಾಸ್ಟು. ಮತ್ತು ಅದಾದಮೇಲೆ ಗೃಹಲಕ್ಷ್ಮಿನೂ ಇಲ್ಲ, ಅನ್ನಭಾಗ್ಯದೂ ಇಲ್ಲ. ಈ ಮಂತು ಮೊನ್ನೆ ಅಕ್ಕಿ ಕೊಡ್ತಾಯಿದ್ರು, ಈ ತಿಂಗ್ಳದ್ದು ಅಕ್ಕಿನೂ ತೊಗೊಂಡಿಲ್ಲ ನಾವು, ಯಾಕಂದರೆ ಊರಿಗೆ ಹೋಗಿದ್ವಿ. ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಇಲ್ಲಿ ಆಗೋಗಿತ್ತು, ಅಂದರೆ ನಾವು ಬರೋಷ್ಟೊತ್ತಿಗೆ ಅಕ್ಕಿ ತೆಗೆದುಬಿಟ್ಟಿದ್ರು. ಮತ್ತು ನೆಕ್ಸ್ಟ್ ಮಂತ್ ಇವಾಗ ತೊಗೊಳ್ಳೋದು. ಸೊ ನೋಡೋಣ, ಯಾಕಂದರೆ ಗೃಹಲಕ್ಷ್ಮಿ ಅಮೌಂಟು ನನಗೆ ಜಾಸ್ತಿ ತಿಂಗ್ಳದ್ದು ಬಂದಿಲ್ಲ, ನನಗೆ ಬಂದಿರೋದೇ ಒಂದು ತ್ರೀ ಮಂತ್ಸ್ದೇನೋ ಅಷ್ಟೇ ಬಂದಿರೋದು, ಜಾಸ್ತಿ ಅದು ಕೂಡ ಬಂದಿಲ್ಲ. ಯಾಕೆಂದರೆ ನಾನು ಅದನ್ನು ಸ್ವಲ್ಪ ಲೇಟಾಗಿ ಮಾಡಿಸ್ದೆ. ಎಲ್ಲರೂ ಆಲ್ರೆಡಿ ಅವ್ರಿಗೆಲ್ಲ ಒಂದು ಸಿಕ್ಸ್ ಅಮ್ ಸಿಕ್ಸ್ ಮಂತ್ದು ಅಮೌಂಟ್ ಬಂದಾದಮೇಲೆ ನಾನು ಗೃಹಲಕ್ಷ್ಮಿ ಅಪ್ಲೈ ಮಾಡಿದ್ದು. ರೇಷನ್ ಕಾರ್ಡ್ ಇರಲಿಲ್ಲವಲ್ಲ ನನ್ನ ಹತ್ರ, ರೇಷನ್ ಕಾರ್ಡ್ ಬಂದ ಮೇಲೆ ಆಮೇಲೆ ನಾನು ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿದ್ದು. ಅದಾದಮೇಲೆ ಅಪ್ಲೈ ಮಾಡಿ ತ್ರೀ ಮಂತ್ಸ್ ಏನೋ ಬಂತು ಅಷ್ಟೇ, ಆಮೇಲೆ ಯಾವುದೇ ಥರ ಅಮೌಂಟ್ ಬಂದಿಲ್ಲ. ಸೊ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ, ಅಪ್ಲೈ ಮಾಡದೇ ಇದ್ದವರು, ಹಾಗೆಯೇ ಯಾರಿಗೆಲ್ಲ ಅಮೌಂಟ್ ಬಂದಿದೆ, ಬರದೇ ಇರೋರು ಎಲ್ಲರೂ ಕಮೆಂಟ್ ಮಾಡಿ. ಸೊ that no video ನೋಡೋರಿಗೆ ಕೂಡ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್, ಓಕೆ ಬಂದಿರೋರು ಬರದೇ ಇರೋರ್ದು ಏನು ನಡೀತಾ ಇದೆ ಸರ್ಕಾರದಲ್ಲಿ ಅಂತ ಹೇಳಿ ಒಂದು ಸ್ವಲ್ಪ ಕನ್ಕ್ಲೂಷನ್ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಓಕೆ, ಇದಾಯಿತು. ನೆಕ್ಸ್ಟು ಇನ್ನೊಂದು ವಿಷಯನ ಹೇಳಬೇಕು ನಾನು. ಏನಪ್ಪ ಅಂತಂದರೆ, ಇತ್ತೀಚೆಗೆ ನಾನು ಒಂದು ವಾರದಿಂದ ತುಂಬಾ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಯಾಕಂದರೆ ಬರೋ ತಿಂಗಳೇ ನೆಕ್ಸ್ಟ್ ಮಂತೇ ದಸರಾ ಇರೋದು. ಸೊ ದಸರಾ ಆದಮೇಲೆ ಅಗೇನ್ ಇನ್ಕ್ರಿಮೆಂಟ್ ಟೈಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದಷ್ಟು ಪ್ರೋಸೆಸ್ ನಡೀತದೆ ನಮಗೂ ಕೂಡ. ಈ ಒಂದು ಪ್ರೋಸೆಸ್ಸಲ್ಲಿ ನನಗೆ ಫುಲ್ಲು ನಾವಿಲ್ಲೇ ಬ್ಯುಸಿಯಾಗಿರೋದ್ರಿಂದ ಮನೆಗೆ ಬಂದು ನನಗೆ ಯಾವುದೇ ಥರ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿರಲಿಲ್ಲ. ಆದರೆ ಏನು ಇವಾಗ ನಾನು ಟೂ ಮಂತ್ಸಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಒಂದು ದಿನ ಬಿಡದೆ ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಡೈಲಿ ಅಪ್ಲೋಡ್ ಮಾಡಬೇಕು ವೀಡಿಯೋನ ಅಂತ ಅನ್ಕೋತಾ ಇದ್ದೆ. ಹಾಗಾಗಿ ಸ್ಕಿಪ್ ಆಗಬಾರ್ದು ಅಂತ ಹೇಳಿ ಇನ್ಫಾರ್ಮೇಟಿವ್ ವೀಡಿಯೋಸ್ನೇ ನಾನು ವೀಡಿಯೋಸ್ ಮಾಡ್ಕೊತಾ ಇರಲಿಲ್ಲ, ಬಟ್ ಇನ್ಫಾರ್ಮೇಟಿವ್ ವೀಡಿಯೋಸ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಅದಕ್ಕೆ ನಾನು ವೀಡಿಯೋಸು ಯಾವುದಾದ್ರು ಹಳೇದೇನಾದರೂ ಪೆಂಡಿಂಗ್ ಇತ್ತು ವೀಡಿಯೋಸ್ ಅದು ಹಾಕಿಲ್ಲ ಅಂದಾಗ ಅದನ್ನು ಮರ್ಜ್ ಮಾಡಿಬಿಟ್ಟು ಹಾಕ್ತಾಯಿದ್ದೆ. ಸೊ ನಿನ್ನೆ ಕೂಡ ಒಂದು ವೀಡಿಯೋನ ಹಾಕಿದ್ದೆ. ಅದು ಏನಪ್ಪ ಅಂದರೆ ಅಮೌಂಟನ್ನು ಸೇವ್ ಮಾಡೋವಂಥದ್ದು. ಸೊ ಅಮೌಂಟ್ ಸೇವಿಂಗ್ ವಿಡಿಯೋ ಬಂದುಬಿಟ್ಟು ಆಲ್ಮೋಸ್ಟ್ ಒಂದೂವರೆ ವರ್ಷ ಹಿಂದಿನ ವಿಡಿಯೋ ಅದು. ಅಂದರೆ ಒಂದೂವರೆ ವರ್ಷ ಹಿಂದೆ ಮಾಡಿದಂಥ ವಿಡಿಯೋ ಅದು. ಅದರಲ್ಲಿ ಏನಂದರೆ ನಾವು ಆಗ್ತಾನೆ ಚೀಟಿ ಅಮೌಂಟನ್ನು ಬಿಡಿಸ್ಕೊಂಡು ಬಂದಿದ್ವಿ. ನಾನು ಹೇಳಿದ್ದೆಲ್ಲ ನಿಮಗೆ ಚೀಟಿ ಹಾಕಿದ್ವಿ ಅಂತ ಹೇಳಿಬಿಟ್ಟು ಎರಡು ಚೀಟಿನ ಹಾಕಿದ್ವಿ. ಸಿಕ್ಸ್ ತೌಸಂಡ್ ಸಿಕ್ಸ್ ತೌಸಂಡು ಎರಡು ಚೀಟಿ ಹಾಕಿದ್ವಿ. ಅದರಲ್ಲಿ ನಮಗೆ ಮನೆ ಸಾಲ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ ಆಲ್ಮೋಸ್ಟ್ ನಾವು ಆ ಚೀಟಿನ ತೆಗೆದುಬಿಟ್ಟು ಅದನ್ನು ನಾವು ಸಾಲ ಕಟ್ಟೋದಕ್ಕೆ ಅಂತ, ಯಾಕಂದರೆ ಇಲ್ಲಿ ನಾವು ಇಂಟ್ರೆಸ್ಟ್ ಪೇ ಮಾಡ್ತಾಯಿದ್ವಿ, ಹಾಗಾಗಿ ಆ ಇಂಟ್ರೆಸ್ಟ್ ಬದಲು ಸಾಲ ತೀರಿಸ್ಬಿಡೋಣ ಅಂತ ಹೇಳಿಬಿಟ್ಟು ಅಮೌಂಟನ್ನು ಬಿಡಿಸ್ಕೊಂಡು ಬಂದಿದ್ವಿ. ಸೊ ಅದನ್ನೇ ನಾನು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ. ಅದು ಕೂಡ ಸೇವಿಂಗ್ಸೇ ಅಲ್ವಾ, ಚೀಟಿ ಅಮೌಂಟು ಕೂಡ ಸೇವಿಂಗ್ಸೇ. ಸೊ ಅದು ಬಂದಾಗ ಅದರದ್ದು ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡು ಇಟ್ಕೊಂಡಿದ್ದೆ, ಯಾವಾಗಲಾದರೂ ಫ್ಯೂಚರಲ್ಲಿ ವೀಡಿಯೋಸ್ಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ತುಂಬ ಜನ ಅದಕ್ಕೂ ಕಮೆಂಟ್ ಮಾಡ್ತಾಯಿದ್ರಿ, ಇಷ್ಟೊಂದು ಅಮೌಂಟು ಸೇವ್ ಮಾಡಿದ್ದೀರಾ ನೀವು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಚೀಟಿ ಅಮೌಂಟ್ ಅಂತಂದರೆ ತಿಂಗಳಿಗೆ ನಾವು ಆರಾರು ಸಾವಿರ ಎಲ್ಲೋ ಖರ್ಚು ಮಾಡ್ತೀವಿ, ಅದ್ರ ಬದಲು ಒಂದು ಕಡೆ ಸೇವ್ ಮಾಡಿದ್ರೆ ನಮ್ಮ ಕಷ್ಟ ಕಾಲಕ್ಕೆ ಅದು ಯೂಸ್ ಆಗುತ್ತೆ ಅಲ್ವಾ. ಈ ಚೀಟಿ ಅನ್ನೋದು ನಿಜವಾಗ್ಲೂ ಒಳ್ಳೆಯ ಒಂದು ಒಳ್ಳೆಯ ಒಂದು ಸ್ಕೀಮೇನೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲಿ ನಂಬಿಕೆ ಇರುತ್ತೆ ನೋಡಿ, ಅಂದರೆ ನಮಗೆ ತುಂಬ ವರ್ಷಗಳಿಂದ ಪರಿಚಯ ಇದ್ದಾರೆ ಅವರು, ಆ ಥರ ಇದ್ದರೆ ಓಕೆ, ಒಂದು ಚೆನ್ನಾಗಿ ಅವರು ಯಾವುದೇ ಥರ ಇದು ಮಾಡೋದಿಲ್ಲ, ಬೇಗ ಬೇಗ ನಡೆಸ್ಕೊಡ್ತಾರೆ. ಹಾಗೆಯೇ ನಾವು ಕಟ್ಟಿರೋ ಅಮೌಂಟನ್ನು ಕೂಡ ಅವ್ರು ವಾಪಸ್ ಕೊಡ್ತಾರೆ ಅಂತಂದಾಗ ಏನೂ ಪ್ರಾಬ್ಲಮ್. ಸೊ ನಾವು ಕೂಡ ಒಂದು ನಂಬಿಕೆಯನ್ನು ಇಟ್ಬಿಟ್ಟು ಅವ್ರ ಹತ್ರ ಚೀಟಿಗಳನ್ನ ಹಾಕಿ ನಮ್ಮ ಕಷ್ಟಕ್ಕೆ ಅದನ್ನು ನಾವು ಖಂಡಿತ ಯೂಸ್ ಮಾಡ್ಕೊಬೋದು. ಯಾಕಂದರೆ ತುಂಬ ಜನ ಇದನ್ನು ಚೀಟಿಗಳನ್ನೇ ನಂಬ್ಕೊಂಡಿರೋದು. ಯಾಕೆ ಅಂದರೆ ಇದರಲ್ಲಿ ಲಾಭ ಇದೆ ಅಫ್ಕೋರ್ಸ್. ಯಾಕಂದರೆ ನನಗೂ ಕೂಡ ಇದ್ರ ಬಗ್ಗೆ ಅಷ್ಟು ಡೀಟೇಲಾಗಿ ನಾಲೆಜ್ ಇರಲಿಲ್ಲ ಫಸ್ಟೆಲ್ಲನೂ. ನಾವು ಯಾವಾಗ ಇದನ್ನೆಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಆಗಲೇ ನಮಗೂ ಕೂಡ ಇದ್ರ ಬಗ್ಗೆ ನಾಲೆಜ್ ಅನ್ನೋದು ಬಂತು. ಅದಾದಮೇಲೆ ನಾವು ಇವಾಗ ಏನೆಲ್ಲಾದರೂ ಇಂಟ್ರೆ ನಮ್ಗೆ ಇದು ಯಾವಾಗ ಯೂಸ್ ಆಗುತ್ತೆ ಗೊತ್ತಾ ನಮಗೆ ಚೀಟಿ ಅನ್ನೋದು, ಬೇರೆ ಎಲ್ಲಾದರೂ ನಾವು ಸಾಲ ತೊಗೊಂಬಂದಿರ್ತೀವಿ, ಕೈ ಸಾಲ ತೊಗೊಂಡು ಬಂದಿರ್ತೀವಿ. ಸೊ ಅಂಥ ಟೈಮಲ್ಲಿ ಅವರಿಗೆ ಜಾಸ್ತಿ ನಾವು ಇಂಟ್ರೆಸ್ಟ್ನ ಪೇ ಮಾಡ್ತಾ ಇರ್ತೀವಲ್ವ, ಸೊ ಅಂಥ ಟೈಮಲ್ಲಿ ಈ ಚೀಟಿ ಅನ್ನೋದು ನಮಗೆ ಯೂಸ್ ಆಗುತ್ತೆ. ಸೊ ಚೀಟಿ ತೆಗೆದ್ಬಿಟ್ಟು ಅವ್ರಿಗೆ ಅಮೌಂಟನ್ನು ಕ್ಲಿಯರ್ ಮಾಡಿಬಿಡೋದು. ಆಮೇಲೆ ನಾವು ಅಲ್ಲಿ ಇಂಟ್ರೆಸ್ಟ್ ಏನು ಕಟ್ತಿರ್ತೀವಲ್ಲ ಅದೇ ಇಂಟ್ರೆಸ್ಟಲ್ಲಿ ನಾವು ಇಲ್ಲಿ ಚೀಟಿನೇ ಕಟ್ಕೊಂಡು ಮುಗಿಸ್ಕೊಂಬಿಡ್ಬೋದು. ಆ ರೀತಿ ಇರುತ್ತೆ. ಹಾಗೆಯೇ ಚೀಟಿಗಳು ಕೂಡ ಹೋಗ್ತಾ ಇರುತ್ತೆ. ಈ ಸಲ ನಮಗೆ ಆಲ್ಮೋಸ್ಟ್ ಸಿಕ್ಸ್ ಚೀಟಿ, ಆರು ಚೀಟಿ ಏನೋ ಕಡಿಮೆ ಬಿತ್ತು. ಅಂದರೆ ಅದನ್ನು ನಾವು ಕಟ್ಟೇ ಇರಲಿ, ಅಂದರೆ ಅಮೌಂಟನ್ನು ನಾವು ಕಟ್ಟೋಷ್ಟಿರಲಿಲ್ಲ. ಸೊ ಅದು ಸೇವಿಂಗ್ಸ್ ಅಂತಲೇ ಹೇಳ್ಬೋದು. ಆರು ಚೀಟಿ ಅಂದರೆ ಸಿಕ್ಸ್ ಸಿಕ್ಸ ಆಲ್ಮೋಸ್ಟ್ ಒಂದು ತರ್ಟಿ ಸಿಕ್ಸ್ ತೌಸಂಡ್ ಅಂತಲೇ ಹೇಳ್ಬೋದು. ಒಂದು ಮೂವತ್ತಾರು ಸಾವಿರ ಅದರಿಂದ ಲಾಭನೇ ಅಂತ ಹೇಳ್ಬೋದು. ಸೊ ಒಂದು ಚೀಟಿಗೆ ಅಷ್ಟೊಂದು, ಎರಡು ಚೀಟಿಗೆ ಎಷ್ಟಾಯಿತು, ಈ ರೀತಿ ಎಲ್ಲ ಕ್ಯಾಲ್ಕುಲೇಷನ್ಸ್ ಇರಬೇಕು ನಮಗೆ. ಆ ಥರ ಇದ್ದಾಗ ಮಾತ್ರನೇ ಸೇವಿಂಗ್ಸ್ ಅನ್ನೋದು ಮಾಡೋಕ್ಕಾಗುತ್ತೆ. ಹಾಗೆಯೇ ಇನ್ನೊಂದು ಕ್ವಶನ್ ಕೇಳ್ತಾಯಿದ್ರಿ, ಮತ್ತು ಚೈನ್ ಹಾಕಿದ್ನಲ್ವ ನಾನದು, ಅದು ಕೂಡ ಹಳೆ ವೀಡಿಯೋನೇ. ಲಾಸ್ಟ್ ಇಯರು ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ, ಅದು ನಾನು ಪೋಸ್ಟೇ ಮಾಡಿರಲಿಲ್ಲ ಆ ವಿಡಿಯೋನ, ಹಾಗೆ ಬಿಟ್ಬಿಟ್ಟಿದ್ದೆ. ಬಟ್ ರೀಸೆಂಟಾಗಿ ನೋಡಿದಾಗ ಈ ವಿಡಿಯೋನೇ ಹಾಕಿರಲಿಲ್ಲ ಅಂತ ಹೇಳಿಬಿಟ್ಟು ಆ ವಿಡಿಯೋನ ಕಟ್ ಮಾಡಿ ಹಾಕಿದ್ದು. ಆ ವಿಡಿಯೋದಲ್ಲಿ ಅಷ್ಟೇ ಚೈನ್ ಹಾಕಿದ್ನಲ್ಲ ಅದು ಬಂದುಬಿಟ್ಟು ನಮ್ಮನೆ ಅದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಲ್ಲ ಆ ಟೈಮಲ್ಲಿ ಪಕ್ಕದ ಮನೆಯವರು ನಂಗೆ ಆ ಚೈನನ್ನು ಕೊಟ್ಟಿದ್ರು. ಅಂದರೆ ಕರ್ಕೊಂಡೋಗಿ ನನ್ನೇ ಅಂಗಡಿಗೆ ಕರ್ಕೊಂಡೋಗ್ಬಿಟ್ಟು ಒಂದು ಜೊತೆ ಬಳೆಗಳು, ಅಂದರೆ ಇದು.
ಗಾಜಿನ ಬಳೆಗಳು ಬರುತ್ತಲ್ಲ, ಅದೆರಡು ಡಜನ್ ಬಳೆ, ಅದ್ರ ಜೊತೆಗೆ ಆ ಕಡೆ ಈ ಕಡೆ ಹಾಕ್ಕೊಳ್ಳೋದಕ್ಕೆ ಇಮಿಟೇಷನ್ದೇ ಬಳೆ ಬರುತ್ತಲ್ವ, ಆ ಥರದ್ದು ಆ ಥರದ್ದು ಬಳೆಗಳು ಇಸ್ಕೊಟ್ರು. ಹಾಗೆಯೇ ಚೈನ್ ಕೂಡ ಇಸ್ಕೊಟ್ಟಿದ್ರು. ಹಾಕೋ ಚೆನ್ನಾಗಿರುತ್ತೆ, ಹೇಗೂ ಪೂಜೆ ಕೂತ್ಕೊಳ್ತಾ ಇದೀಯಾ ಅಂತ ಹೇಳಿಬಿಟ್ಟು ಅವರೇ ಕರ್ಕೊಂಡೋಗಿ ಇಸ್ಕೊಟ್ಟಿದ್ದಿದ್ದು. ನನಗೆ ಆ ಟೈಮಲ್ಲಿ ಏನಂದರೆ ಕರಿಮಣಿ ಹಾಕಿದ್ನಲ್ಲ, ಅದು ಹಾಕಿದಾಗ ಅದು ಏನೋ ಸ್ವಲ್ಪ ಕಟ್ಟಾಗಿತ್ತು. ಹಾಗಾಗಿ ಪೋಣಿಸ್ಕೊಳೋದಕ್ಕೆ ಟೈಮ್ ಇರಲಿಲ್ಲ, ನಿಧಾನಕ್ಕೆ ಪೋಣಿಸ್ಕೊಳ್ಳೋಣ ಅಂತ ಹೇಳಿ ಆ ಚೈನ್ಗೆ ತಾಳಿನ ಹಾಕ್ಕೊಂಡು ಒಂದೆರಡು ದಿನ ಹಾಕ್ಕೊಂಡಿದ್ದೆ ಅದನ್ನಷ್ಟೇ. ತುಂಬ ದಿನವೂ ಏನು ಹಾಕ್ಕೊಂಡಿಲ್ಲ. ಮತ್ತು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ, ಕೆರೆತ ಬಂದುಬಿಡುತ್ತೆ ಕತ್ತಲೆಲ್ಲನೂ ಅದನ್ನು ಹಾಕ್ಕೊಂಡ್ರೆ ಜಾಸ್ತಿ. ಅಂದರೆ ಇಮಿಟೇಷನ್ ಜ್ಯುವೆಲರಿ ಹಾಕ್ಕೊಂಡ್ರೆ ಕತ್ತಲೆಲ್ಲನೂ ಸ್ವಲ್ಪ ಕೆರೆತ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ನಾನು ಅಷ್ಟಾಗಿ ಯೂಸ್ ಮಾಡಿರಲಿಲ್ಲ. ಅದಕ್ಕೆ ಅದೊಂದು ಸ್ವಲ್ಪ ದಿನ ಅಷ್ಟೇ ಯೂಸ್ ಮಾಡಿಬಿಟ್ಟು ಆಮೇಲೆ ನಾರ್ಮಲಾಗಿ ಕರಿಮಣಿನೇ ನಾನು ಪೋಣಿಸ್ಕೊಂಡು ಹಾಕ್ಕೊಂಡೆ. ಸೊ ಅದನ್ನು ಕೇಳ್ತಾಯಿದ್ರು ತುಂಬ ಜನ, ಮಾಂಗಲ್ಯ ಚೈನ್ ತೊಗೊಂಡ್ರಾ ಮಾಡಿಸ್ಕೊಂಡ್ರಾ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಮಾಂಗಲ್ಯ ಚೈನ್ ಇಷ್ಟನೇ ಇಲ್ಲ ಹೇಳಬೇಕು ಅಂದರೆ. ಅದು ಗೋಲ್ಡ್ ಮಾಂಗಲ್ಯ ಸರ ಬರುತ್ತಲ್ವ, ಅಂದರೆ ಫುಲ್ಲು ಚಿನ್ನದ್ದೇ ಇರುತ್ತೆ. ಹಾಗೆಯೇ ಅದರಲ್ಲಿ ಕೆಲವೊಂದು ಕರಿಮಣಿನೂ ಬಂದಿರುತ್ತೆ, ಇಲ್ಲ ಬರೀ ಚಿನ್ನದ್ದೇ ಇರುತ್ತೆ. ಆ ರೀತಿ ಪೂರ್ತಿ ಗೋಲ್ಡಲ್ಲಿ ತೊಗೊಂಡು ಮಾಂಗಲ್ಯ ಚೈನ್ ಹಾಕ್ಕೋಬೇಕು ಅಂತ ನನಗೆ ಇಷ್ಟನೇ ಇಲ್ಲ. ನನಗೆ ಇವಾಗ ನಾನು ಏನು ಹಾಕ್ಕೊಂಡಿದ್ದೀನಿ, ಮಂಗಲ ಮಂಗಳಸೂತ್ರ ಹಾಕ್ಕೊಂಡಿದ್ದೀನಲ್ವ, ಅಂದರೆ ಕರಿಮಣಿನ ನೀಟಾಗಿ ಪೋಣಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇದೇ ಎಷ್ಟು ಲಕ್ಷಣವಾಗಿ ಕಾಣುತ್ತೆ, ನನಗೆ ಇದೇ ಥರನೇ ಇಷ್ಟ. ತುಂಬ ವರ್ಷಗಳಿಂದ ನನಗೆ ಈ ಥರ ಒಂದು ಮಾಂಗಲ್ಯ ಚೈನ್ ಹಾಕ್ಕೋಬೇಕಂದ್ರೆ ಈ ಥರ ಒಂದು ಕರಿಮಣಿ ಸರ ಹಾಕ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಬಿಟ್ಟರೆ ಗೋಲ್ಡಲ್ಲಿ ಹಾಕ್ಕೋಬೇಕಂತ ನನಗೆ ಯಾವತ್ತೂ ಆವತ್ತಿಂದನೂ ನನಗೆ ಇಷ್ಟ ಇಲ್ಲ, ಇವಾಗಲೂ ಇಷ್ಟ ಇಲ್ಲ, ಇನ್ನು ಮುಂದಕ್ಕೂ ಇಷ್ಟ ಇಲ್ಲ. ಅದನ್ನು ಹಾಕೋ ಅದನ್ನು ತೊಗೊಳ್ಳೋದು ಇಲ್ಲ ನಾನು ಹಾಕ್ಕೊಳ್ಳೋ. ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಾನೆ ಇರ್ತೀರ, ಅಕ್ಕ ನೀವು ಮಾಂಗಲ್ಯ ಸರ ತೊಗೊಳ್ಳಿ, ನೀವು ಯಾವಾಗ ತೊಗೊಳ್ತೀರಾ, ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಬಟ್ ಅದೇನೋ ನನಗೆ ಇಷ್ಟ ಇಲ್ಲ ಫ್ರೆಂಡ್ಸ್, ಅದನ್ನು ತೊಗೊಬೇಕು ಹಾಕ್ಕೋಬೇಕು, ಅದ್ರ ಮೇಲೆ ನನಗೆ ಮೋಹನೇ ಇಲ್ಲ ಹೇಳಬೇಕು ಅಂದರೆ. ನನಗೇನಿದ್ರು ಕರಿಮಣಿ ಸರನೇ. ಸೊ ವೀಡಿಯೋದಲ್ಲಿ ನೀವು ನೋಡ್ತಾಯಿದ್ರೆ ಕರಿಮಣಿ ಸರನೇ ಎಷ್ಟು ಲಕ್ಷಣವಾಗಿ ಕಾಣ್ತಿದೆ ಅಲ್ವಾ, ಸೊ ಅದೇ ಚೆನ್ನಾಗಿದೆ. ತುಂಬ ಜನ ಇನ್ಫ್ಯಾಕ್ಟ್ ನನ್ನ ಈ ಒಂದು ಕರಿಮಣಿ ಸರನ ಇಷ್ಟಪಟ್ಟಿದ್ದಾರೆ. ಎಲ್ಲೇ ಹೋದರೂ ಕೂಡ ತುಂಬ ಚೆನ್ನಾಗಿ ಪೋಣಿಸ್ಕೊಂಡಿದ್ದೀರಾ, ಇದೇ ಥರ ನಾನು ಪೋಣ್ ಸೊ ಅದಕ್ಕೋಸ್ಕರನೇ ನನಗೆ ಇದೇ ಕರಿಮಣಿನೇ ಇಷ್ಟ ಫ್ರೆಂಡ್ಸ್. ನನಗೆ ಗೋಲ್ಡ್ ಮಂಗಳಸೂತ್ರ ಎಲ್ಲ ನಾನು ಅಷ್ಟು ಇಷ್ಟಪಡಲ್ಲ, ಅದಕ್ಕೋಸ್ಕರ ಅದನ್ನು ನಾನು ತೊಗೊಳ್ಳೋದು ಇಲ್ಲ. ಇನ್ನು ಫ್ಯೂಚರಲ್ಲೂ ಅಷ್ಟೇ ನಾನು ತೊಗೊಳ್ಳಲ್ಲ. ಏನಿದ್ದರೂ ಈ ಮಂಗಳಸೂತ್ರ ಏನು ಇವಾಗ ನಾನು ಹಾಕ್ಕೊಂಡಿದ್ದೀನಲ್ಲ ಅದೇ ಪರ್ಮ್ನೆಂಟು. ಸೊ ಅದನ್ನು ನಾನು ಮತ್ತೆ ನಾನು ರೀಪ್ಲೇಸ್ ಮಾಡಲ್ಲ. ಇನ್ ಕೇಸ್ ಅದೇ ಥರ ಏನಾದರೂ ರೀಪ್ಲೇಸ್ ಏನಾದರೂ ಮಾಡ್ತೀನಿ ಅಂದರೆ, ಏನಾದರೂ ಇದು ಗುಂಡುಗಳು ಬರುತ್ತಲ್ವ ಬೀಡ್ಸು, ಸೊ ಅದನ್ನು ಬೇಕಾದರೆ ಇಸ್ಕೊಂಡು ನಾನು ಕರಿಮಣಿಗೆ ಪೋಣಿಸ್ಕೊಂಡು ಹಾಕ್ಕೊಳ್ತೀನಿ ಬಿಟ್ಟರೆ ಮತ್ತು ಅದನ್ನು <laughs> ಚೇಂಜ್ ಮಾಡೋಲ್ಲ, ನನಗಿದೇ ಇಷ್ಟ. ಸೊ ಹಾಗಾಗಿ ನಾನು ಇದನ್ನೇ ಹಾಕ್ಕೊಳ್ತೀನಿ. ಯಾಕಂದರೆ ನಿನ್ನೆ ಹಾಕಿದ ವೀಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ರಲ್ವ, ಮಾಂಗಲ್ಯ ಸರ ಸರ ತೊಗೊಂಡ್ರಾ, ಗೋಲ್ಡ್ ತೊಗೊಂಡ್ರಾ ಅಂತ ಹೇಳಿ. ಹಾಗಾಗಿ ನಾನೇನಾದ್ರು ತೊಗೊಂಡ್ರೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಏನೇ ತೊಗೊಂಡ್ರೂ ಕೂಡ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದನ್ನು ತೊಗೊಂಡೆ ಅಂತ ಹೇಳಿ. ಸೊ ತೊಗೊಂಡಾಗ ಖಂಡಿತ ಶೇರ್, ತೊಗೊಳಲ್ಲ, ತೊಗೊಂಡಾಗ <laughs> ಶೇರ್ ಮಾಡ್ತೀನಿ. ಏನಾದರೂ ಬೀಡ್ಸ್ ತೊಗೊಳ್ತೀನಿ ಅಷ್ಟೇ. ನನಗೆ ಈ ಥರ ಗುಂಡುಗಳು ಇವಾಗ ನಾನು ಹಾಕ್ಕೊಂಡಿದ್ದೆಲ್ಲ ಗುಂಡುಗಳು ಅದೇ ಥರನೇ ಇಷ್ಟ. ಬೀಡ್ಸಲ್ಲೇ ಯಾವುದೇ ಸರಗಳು ಬರಲಿ ಅದೆಲ್ಲನೂ ನನಗೆ ಬೀಡ್ಸಲ್ಲಿ ಬರೋವಂಥದ್ದು ಇಷ್ಟ ಆಗುತ್ತೆ. ಈವನ್ ನೆಕ್ಲೆಸ್ಗಳು ಆಗಲಿ ಮತ್ತು ಅದು ಅದು ಕೂಡ ನಂಗೆ ಜಾಸ್ತಿ ಇಷ್ಟ ಆಗೋದಿಲ್ಲ. ನಂಗೆ ಸಿಂಪಲ್ಲಾಗಿರೋಕ್ಕೇ ಇಷ್ಟ. ಸೊ ಸಿಂಪಲ್ಲಾಗಿ ಕಡಿಮೆ ಇದರಲ್ಲಿ ಇರೋದಕ್ಕೆ ಇಷ್ಟ. ಅದಕ್ಕೋಸ್ಕರ ದೊಡ್ಡ ದೊಡ್ಡದಾಗಿ ಒಡವೆಗಳೆಲ್ಲ ಮಾಡಿಸ್ಕೋಬೇಕು, ಹಾಕ್ಕೋಬೇಕು ಅನ್ನೋದು ಕೂಡ ನನಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಇದಾಗಿತ್ತು ಕೆಲವೊಂದು ಅಪ್ಡೇಟ್ಸು ಹೇಳಬೇಕಾಗಿತ್ತು, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಇನ್ನು ಈ ವಾರ ಕೂಡ ನನಗೆ ಅಷ್ಟಾಗಿ ಹಾಕೋದಕ್ಕಾಗೋದೇ ಇಲ್ಲ ಅನಿಸುತ್ತೆ. ನೋಡಬೇಕು, ಇನ್ನು ಬರೋ ವಾರ ಯಾವಾಗಲಾದರೂ ಆದರೆ ನೋಡಬೇಕು. ಯಾಕಂದರೆ ಈ ಟೈಮ್ ಬಿಟ್ಟರೆ ಮತ್ತು ನಮಗೆ ಇವಾಗ ಇನ್ಕ್ರಿಮೆಂಟೆಲ್ಲ ಮಾಡೋವಂಥ ಟೈಮು, ಸೊ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಶೇರ್ ಮಾಡ್ತೀನಿ, ಇನ್ಕ್ರಿಮೆಂಟ್ ಬಗ್ಗೆ, ಹಾಗೆ ಬೋನಸ್ ಬಗ್ಗೆ. ನೆಕ್ಸ್ಟ್ ಮಂತೇ ನಮಗೆ ಬೋನಸ್ ಬರುತ್ತೆ. ಸೊ ಬೋನಸ್ ಎಲ್ಲ ನನಗೆ ಎಷ್ಟು ಕೊಟ್ಟರು, ಏನಾಯಿತು ಎಲ್ಲದನ್ನೂ ನಾನು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಆಫೀಸಲ್ಲಿ ದಸರಾ ಹಬ್ಬ ಹೇಗೆ ಮಾಡ್ತೀವಿ ಅನ್ನೋದನ್ನ ಕೂಡ ಪ್ರತಿಯೊಂದು ಡೀಟೇಲಾಗಿ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೆಕ್ಸ್ಟ್ ಇನ್ನೇನು ಹಬ್ಬ ಬರ್ತಿದೆ, ಬಟ್ ಈ ಸಲ ಲೀವ್ ಕಡಿಮೆ ಆಯಿತು, ಅದೇ ಬೇಜಾರು. ಯಾವಾಗಲೂ ದಸರಾ ಹಬ್ಬಕ್ಕೆ ಮೂರು ಮೂರು ದಿನ ಲೀವ್ ಸಿಗ್ತಿತ್ತು, ಈ ಸಲ ಒಂದೇ ದಿನ. ಅದು ಶುಕ್ರವಾರ ಶುಕ್ರವಾರ ಪೂಜೆ ಮಾಡಿರ್ತೀನಿ, ಸಾರಿ ಶುಕ್ರವಾರ ಪೂಜೆ ಇರುತ್ತೆ, ಶನಿವಾರ ಹಬ್ಬ ಇದೆ, ಭಾನುವಾರ ಆ್ಯಸ್ ಯೂಶ್ವಲ್ ಲೀವು. ಅದೊಂದು ಬೇಜಾರು ಅಷ್ಟೇ. ಬಟ್ ಇಲ್ಲಾಂದರೆ ಚೆನ್ನಾಗಿರ್ತಿತ್ತು. ಆದರೆ ದೀಪಾವಳಿಗೆ ಮೂರು ದಿನ ಲೀವ್ ಸಿಕ್ಕಿದೆ, ಅದೇ ಖುಷಿ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದಿಷ್ಟು ಸದ್ಯಕ್ಕಿನ ಅಪ್ಡೇಟ್ಸು. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Thank you so much for watching. Take care. Bye bye.